ನಮಸ್ತೆ, ನನ್ನ ಹೆಸರು ಯಶೋಧ ಅಂತ ಅಂದ್ಬಿಟ್ಟು ಕಡಬಗೆರೆ ಗ್ರಾಮದಲ್ಲಿ ವಾಸ ಮಾಡ್ತಿದ್ದೀನಿ. ಕಡಬಗೆರೆ ಗ್ರಾಮದಲ್ಲಿ ಡಿಜಿಟಲ್ ಲೈಬ್ರರಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಹೇಳಿದ್ರು. ಹಾಗಾಗಿ ನಾನು ಇಲ್ಲಿ ಬಂದು ಕುತ್ಕೊಂಡು ಓದ್ಕೊಂಡು ಹೋಗ್ತಾ ಇದ್ದೆ. ನಾನು LIC exam ತಗೊಂಡೆ. LIC exam ತಗೊಂಡ್ಮೇಲೂ ನಾನು ಮಕ್ಳ ಜೊತೆ ಲೈಬ್ರರಿಗೆ ಬರ್ತಾ ಹೋಗ್ತಾ ಇದ್ದೆ. ಬರ್ತಾ ಹೋಗ್ತಾ ಇರ್ಬೇಕಾದ್ರೆ LIC book ಸಿಗುತ್ತಾ ಮೇಡಮ್ ಅಂತ ಕೇಳಿದೆ. ಇಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಕ್ಕೊಟ್ರು. ತೆಗೆದು ನಾನು ಅದನ್ನ ತಗೊಂಡು ಓದ್ತಾ ಇದ್ದೆ. ಅದಾದ್ಮೇಲೆ ಸ್ವಲ್ಪ ದಿವಸಕ್ಕೆ ಇನ್ನೂ ಬೇರೆ ಬೇರೆ ತರದ ಅಲ್ಲ LIC ಸಂಬಂಧಪಟ್ಟಂಗೆ ಬುಕ್ಸ್ಗಳನ್ನ ತರಿಸ್ಕೊಟ್ರು. ಸ್ವಲ್ಪ ಹೊತ್ತು ಓದ್ಬಿಟ್ಟು, ಮ್ಯಾಮ್ ನಾನು ಮನೆಗೆ ತಗೊಂಡು ಹೋಗ್ಬೋದಾ ಅಂತ ಕೇಳಿದೆ. ಅದಕ್ಕೆ ಮೇಡಮು ಸರಿ ಮೇಡಮ್ ನಾನು ತಗೊಂಡು ಹೋಗಿ ಓದ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಿ ಕಂಪ್ಯೂಟರ್ ಇದೆ ನೋಡಿ, ಈ ಕಂಪ್ಯೂಟರ್ ಅಲ್ಲಿ ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಇಂಗ್ಲೀಷ್, ಅದ ಇಂಗ್ಲೀಷಲ್ಲಿ ಇತ್ತು, ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಓದ್ಕೊಳ್ತಾ ಇದ್ದೆ. ಓದ್ಕೊಂಡು ಮತ್ತೆ ಮನೆಗೂ ತಗೊಂಡೋಗಿ ಮೊಬೈಲಲ್ಲಿ ಗೂಗಲಲ್ಲೆಲ್ಲ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಓದ್ಕೊತಾ ಇದ್ದೆ. ಆಮೇಲೆ LIC exam ಬಂತು. ಅವತ್ತು ಹಿಂದಿನ ದಿವಸನೇ ನಾನು ಚೆನ್ನಾಗಿ ಓದ್ಕೊಂಡು ಹೋಗಿ ಎಕ್ಸಾಮ್ ಬರ್ದೆ. ಹೇಳಿದೆ, ಮೇಡಮ್ ಪಾಸ್ ಆಯ್ತು, ಅದಕ್ಕೆ ನೀವು ಕೋಆಪರೇಟ್ ಮಾಡಿದ್ರೆ ನನಗೆ ಪಾಸ್ ಆಯ್ತು ಅಂತ ಹೇಳಿದೆ. ಅದಕ್ಕೆ ಮೇಡಮ್ ಖುಷಿ ಪಟ್ರು. ಇದಕ್ಕೆ ಸಹಕರಿಸಿದಂತ ನಮ್ಮ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.